ಇಡಿ ದಾಳಿ ರಾಜಕೀಯ ಪ್ರೇರಿತ ಸಚಿವ ಎಂ ಎಂಸಿ ಸುಧಾಕರ್ ಚಿಕ್ಕಬಳ್ಳಾಪುರ ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಅಧ್ಯಕ್ಷರಾದ ಮಾಲೂರು ಶಾಸಕ ನಂಜೇಗೌಡ ಹಾಗೂ ಕೆಲ ನಿರ್ದೇಶಕರ ಮೇಲೆ ನಡೆದಿರುವ ಇಡಿ ದಾಳಿ ರಾಜಕೀಯ ಪ್ರೇರಿತ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಸುಧಾಕರ್ ಟೀಕಿಸಿದರು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದಲ್ಲಿ ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಪಿಎಸ್ಐ ಹಗರಣ ನಡೆದಾಗ ಏಕೆ ಇಡಿ ದಾಳಿಯಾಗಲಿಲ್ಲ ಎಂದು ಕಾರವಾಗಿಯೇ ಪ್ರಶ್ನಿಸಿದರು ಕೋಚಿಮುಲ್ನಲ್ಲಿ ಏನಾಗಿದೆ ಎಂದು ಇಡಿ ದಾಳಿ ನಡೆಸಲಾಗಿದೆ ಎಂದು ಪ್ರಶ್ನಿಸಿದ ಅವರು ಇಡಿ ದಾಳಿಯ ಹಿಂದೆ ರಾಜಕೀಯ ಪ್ರೇರಿತ ಎಂಬುದು ಎಲ್ಲರಿಗೂ ಗೊತ್ತಿದೆ ಎಂದು ಕೇಂದ್ರ ಸರ್ಕಾರದ ವಿರುದ್ದ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದರು ನಾವು ಎಲ್ಲಾ ದಾಳಿಗಳನ್ನು ಎದುರಿಸಲು ಸಿದ್ದರಿದ್ದೇವೆ ಎಂದರು ಪ್ರಕ್ರಿಯೆ ಹಂಗಾರೆ ಯಾಕೆ ಆಸೆ ಆ ಅಲ್ಲಿ ಮಾಡಲಿಲ್ಲ ಸಬ್ ಇನ್ಸ್ಪೆಕ್ಟರ್ಸ್ ಆಯ್ತಲ್ಲ ಎಮ್ ಕಾತಿ ಆ ಟೈಮಲ್ಲಿ ಇಡಿ ಅವ್ರೇನು ನಿದ್ದೆ ಮಾಡ್ತಿದ್ರಾ ಏನು ಆಗ್ಬಿಟ್ಟಿದೆ ಅಂತ ಇವತ್ತು ಅವ್ರ ಕೋಮಲಲ್ಲಿ ಕೊಚ್ಚಿಮಲ್ಲಿ ಈ ರೀತಿಯಾಗಿ ಇವರು ದ್ವೇಷದ ರಾಜಕಾರಣ ಮಾಡ್ತಕ್ಕಂಥದ್ದು ಏನು ಆಗ್ಬಿಟ್ಟಿದೆ ಅಂತ ಯಾಕಂದ್ರೆ ಇದು ಭವಿಷ್ಯ ಎಲ್ಲೋ ಒಂದು ಕಡೆ ಬಿಜೆಪಿ ಅವರ ಎದುರಿಸ್ತಕ್ಕಂಥ ಏನು ಒಂದು ಪ್ರವೃತ್ತಿ ಇದೆ ರಾಜಕಾರಣದಲ್ಲಿ ಎಲ್ಲರನ್ನ ಎದುರಿಸಬಹುದು ಅಂತಕ್ಕಂಥ ಪ್ರವೃತ್ತಿ ಇದೆ ಅದನ್ನು ಮುಂದುವರೆದ ಭಾಗ ಇಲ್ಲ ಅಷ್ಟೇ ಅದರಿಂದ ಇದನ್ನ ಇದನ್ನೆಲ್ಲ ಎದುರಿಸ್ತಕ್ಕಂಥದ್ದಕ್ಕೆ ಎಲ್ಲರೂ ತಯಾರಾಗ್ತಾರೆ ಅದರಿಂದ ನನಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುವಂಥ ಅವಶ್ಯಕತೆ ಇಲ್ಲ ಈಗ ನಾವು ನೋಡಿ ವಿಭಜನೆ ಆಗಲೇಬೇಕು ಅಂತಕ್ಕಂಥದ್ದು ವ್ಯವಸ್ಥಿತವಾಗಿ ಕಾನೂನು ರೀತಿಯಲ್ಲಿ ಇದನ್ನ ವಿಭಜನೆ ಆಗಬೇಕು ಅಂತಕ್ಕಂಥದ್ದು ಇದೆ ಈಗ ನೋಡಿ ಇಲ್ಲಿ ಇಲ್ಲಿ ಪ್ಯಾಕಿಂಗ್ ಮಾಡ್ತಕ್ಕಂಥದ್ದು ಈಗ ಏನು ನಮ್ಮ ಸ್ಯಾಚೆಟ್ಸ್ ಮಾಡುವಂಥದ್ದಕ್ಕೆ ಈಗ ಅವಕಾಶ ಇಲ್ಲ ಅರ್ಥ ಆಯ್ತಲ್ಲ ಈಗ ಅದಕ್ಕೆ ಅವರು ಐವತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು ನಮ್ಮ ಅವರು ಇಲ್ಲಿ ಇನ್ನು ಅವ್ರಿಗೆ ಒಂದು ಚೆಕ್ರೆ ಜಾಗನೂ ಕೇಳಿದ್ದಾರೆ ಎಕರೆ ಬೇಕು ಇನ್ನೂ ಹೆಚ್ಚುವರಿ ಆಗಿರಲಿ ಅಂತ ಅದೆಲ್ಲ ಆದಾಗ ನಾವು ವಿಭಜನೆ ಆದಾಗ ನಾವು ಇಲ್ಲಿ ನಾವು ಪ್ಯಾಕೆಟ್ಸ್ ಮಾಡಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಭಾಗದ ಜನರಿಗೆ ಪ್ಯಾಕ್ ಏನು ಕೊಡೋ ಮಿಲ್ಕ್ ಹಾಲು ಅದಕ್ಕೆ ಅವಕಾಶ ಆಗ್ತೈತಿ ಇವೆಲ್ಲ ಕೆಲವೆಲ್ಲ ತಯಾರಿ ಮಾಡ್ತಾಯಿದ್ವಿ ಸುಮ್ಮನೆ ಏಕಾಏಕಿ ಯಾರಿಗೂ ಅಧಿಕಾರ ಕೊಡಬೇಕು ಮಾಡಬೇಕು ವಿಭಜನೆ ಮಾಡಿದ್ರೆ ರಾಜಕೀಯ ಲಾಭ ಆಗುತ್ತೆ ಅನ್ನೋವಂಥ ಲೆಕ್ಕಾಚಾರದಲ್ಲಿ ನಾವು ಯೋಚನೆ ಮಾಡ್ತಿಲ್ಲ ಒಂದು ಅರ್ಥಪೂರ್ಣವಾಗಿ ಅದೇ ಒಂದು ವಿಭಾಗ ಭಾಗ ಆದಂಥ ಒಂದು ಕುಟುಂಬದಲ್ಲೇ ಭಾಗಗಳಾಗಬೇಕಾದ್ರೆ ಎಷ್ಟು ಅದಕ್ಕೆ ರೂಪರೇಷೆಗಳು ಏನೇನು ರೀತಿ ಅರ್ಥ ಮಾಡ್ಕೊಡ್ಬೇಕು ನಾವು ವ್ಯವಸ್ಥಿತವಾಗಿ ಮಾಡ್ತೀವಿ ಗೊಂದಲಕ್ಕೆ ಅವಕಾಶ ಇದೆ ಆ ರೀತಿ ಮಾಡುವಂಥದ್ದಿದೆ ಅದನ್ನೆಲ್ಲ ನಾವು ಒಂದು ವ್ಯವಸ್ಥಿತವಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಏನು ತರಾತುರಿಯಾಗಿ ಮಾಡಿದ್ರು ಅದನ್ನು ರದ್ದು ಮಾಡತಕ್ಕಂಥದ್ದಾಗಿದೆ ನ್ಯಾಯಾಲಯದಲ್ಲಿ ಅದಕ್ಕೆ ಇದಾಗಿದೆ ಅದರಿಂದ ಮುಂದಿನ ದಿನಗಳಲ್ಲಿ ಇದನ್ನು ವ್ಯವಸ್ಥಿತವ ಮಾಡುವಂಥ ಕೆಲಸ ಮಾಡ್ತೀವಿ ಸರಿ